ಸರ್, ನನ್ನ ಅಪ್ಪನಿಗೆ ನಾನು ಒಬ್ಬಳೇ ಮಗಳು ಸರ್. ನಮ್ಮ ಶಾಲೆಯಲ್ಲಿ ಸುಸಜ್ಜಿತವಾದ ಶೌಚಾಲಯ ಕೊರತೆ ಇರುವುದರಿಂದ ಪ್ರಮುಖ ರಸ್ತೆಗೆ ಹೋಗಿ ಬರಬೇಕಾಗಿದೆ. ಬಸ್ಗಳು ಓಡಾಡುತ್ತಾ ಇರುತ್ತದೆ. ನಮಗೆ ಬಹಳ ಸಮಸ್ಯೆಯಾಗಿದೆ. ನನಗೇನಾದರೂ ಆದರೆ ಯಾರು ಸರ್ ಹೊಣೆ ಎಂದು ಚಳ್ಳಕೆರೆ ತಾಲೂಕಿನ ಕುರಡಿಹಳ್ಳಿ, ಲಂಬಾಣಿಹಟ್ಟಿ, ನಂದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ಅಳಲನ್ನ ತೋಡಿಕೊಂಡಳು. ಈ ಶಾಲೆಯಲ್ಲಿ ಕಾಂಪೌಂಡ್ ಶಿಥಿಲಗೊಂಡಿದ್ದು ಯಾವಾಗ ಬೇಕಾದರೂ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಯ ಆವರಣದಲ್ಲಿ ಪುಂಡ ಪೋಖರಿಗಳು ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದು, ಇದರಿಂದ ಶಾಲೆಯ ವಿದ್ಯಾರ್ಥಿಗಳು ಆಟವಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಿಕ್ಷಣದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ ಎಂಬ ಕಾರಣಕ್ಕೆ ಸಮಾಜದ ಎಲ್ಲಾ ವರ್ಗದ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ನೀಡುವುದು ಅದೇ ಶಾಲೆಯಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ಇರದೇ ಇರುವುದರಿಂದ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕಿಯರು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಇನ್ನು ಈ ಗ್ರಾಮದಲ್ಲಿ ಶೌಚಾಲಯ ಕೊರತೆ ಇರುವುದರಿಂದ ಪೋಷಕರು ಖಾಸಗಿ ಶಾಲೆಗೆ ಸೇರಿಸುತ್ತಿದ್ದಾರೆ. ಆ ಶಾಲೆಯ ಶಿಕ್ಷಕಿಯರು ಶಿಕ್ಷಣ ಇಲಾಖೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ, ಶಿಕ್ಷಣ ಇಲಾಖೆ, ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಸಹ ಅಧಿಕಾರಿಗಳಿಗೆ ಮಕ್ಕಳ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ. ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸೂಕ್ತ ರೀತಿಯ ಶೌಚಾಲಯ ಕೊರತೆ ಇರುವುದರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತೀವ್ರ ತೊಂದರೆಯನ್ನ ಅನುಭವಿಸಿ, ಅಲ್ಲದೆ ತರಗತಿಯ ವಿದ್ಯಾರ್ಥಿಗಳು ಶಾಲೆ ಬಿಟ್ಟು ಮನೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊರಡಿಹಳ್ಳಿ, ಲಂಬಾಣಿಹಟ್ಟಿ, ನಂದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮದ್ಯಪಾನ, ಅನೈತಿಕ ಚಟುವಟಿಕೆಗಳು ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಶಾಲೆಯ ಆವರಣದ ಸಂಜೆ ಬಳಿ ಕಿಡಿಗೇಡಿಗಳು, ಯುವಕರ ಗುಂಪು ಮದ್ಯಪಾನ, ಧೂಮಪಾನದಂತಹ ಕೆಟ್ಟ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಶಾಲೆಯ ಅಂಗಳದಲ್ಲಿ ಮದ್ಯ ಬಾಟಲ್ಗಳನ್ನು ಎಸೆಯುತ್ತಾರೆ. ಇದರಿಂದ ಶಾಲೆಯ ವಾತಾವರಣ ಸಂಪೂರ್ಣವಾಗಿ ಹದಗೆಟ್ಟಿ ನಿಂತಿದೆ. ಮಲಮೂತ್ರ ವಿಸರ್ಜನೆ ಮಾಡುತ್ತಿದ್ದು, ಇದರಿಂದ ಶಾಲೆಯ ವಿದ್ಯಾರ್ಥಿಗಳು ಆಟವಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದರಿಂದ ಐದನೇ ತರಗತಿ ಇದ್ದು ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಇಲ್ಲಿ ಮಾಡುತ್ತಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ, ಎನ್ಕೆಎಸ್ ಟಿವಿ, ಚಿತ್ರದುರ್ಗ.
ಐದು ಗಂಟೆಯಿಂದ ಸ್ಕೂಲ್ ಸ್ಕೂಲು ಬಿಟ್ಟ ತಕ್ಷಣ ಬಂದು ದೊಡ್ಡ ದೊಡ್ಡ ಸುಮ್ಮನೆ ಸ್ಕೂಲ್ ಕಾಂಪೌಂಡ್ ಒಳಗೆ ಇವು ಡ್ರಿಂಕ್ಸ್ ಕುಡಿಯೋದು ಮತ್ತು ಗುಟ್ಕಾ ತಿಂದು ಎಲ್ಲ ಉಗುಳೋದು, ಬೀಡಿ ಸಿಗರೇಟು ಅವೆಲ್ಲ ಸೇದೋದು, ಈ ಥರ ಗಲೀಜು ಮಾಡ್ತಿದ್ದಾರೆ ಸರ್. ಹುಡುಗರಿಗೆ ಪಾಪ ಇವೆಲ್ಲ ತೆಗಿಬೇಕಂದ್ರೆ ಭಾಳ ಕಷ್ಟ ಆಗ್ಬಿಟ್ಟೈತೆ ಸರ್. ಇದನ್ನು ಸ್ವಲ್ಪ ಏನಾನ ಒಂದು ಅನುಕೂಲ ಮಾಡಿಕೊಟ್ರೆ ಸ್ಕೂಲಿಗಾದರೂ ಒಳ್ಳೆಯ ಅನುಕೂಲ ಆಗತ್ತೆ ಅಂತೇಳಿ ನಾನು ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ಕೇಳ್ಕೊತಾ ಇದ್ದೀನಿ ಸರ್.
ಕುಮಾರ್. ಗೇಟ್ ಇಲ್ದ ಕಾರಣ ಕುಡಿಯೋರೆಲ್ಲ ಬಂದು ಒಳಗೆ ಕೂತ್ಕೊಂಡು ಎಲ್ಲ ಡ್ರಿಂಕ್ಸ್ ಕುಡಿಯೋದು, ಇನ್ನೊಂದು ಬೇರೆ ಬೇರೆ ಎಲ್ಲನೋ ಒಂದು ಅನ್ವ್ಯವಸ್ಥೆ ಎಲ್ಲ ಆಗ್ತಿದೆ. ಸ್ವಲ್ಪ ವ್ಯವಸ್ಥೆ ಮಾಡಿಕೊಟ್ರೆ ಈ ಸ್ಕೂಲಿಗೆ ಅನುಕೂಲ ಆಗಂತಂದೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಕಾಂಪೌಂಡ್ ಎಲ್ಲ ಹಾಳಾಗ್ಬಿಟ್ಟು ಯಾವಾಗ ಬೀಳುತ್ತೋ, ಹುಡುಗರಿಗೆ ಎಲ್ಲ ಏ ತೊಂದರೆ ಆಗ್ಬಿಡುತ್ತೆ ಅಂತೇಳಿ ಭಾಳ ಭಯ ಆಗ್ತಿದೆ. ಅದನ್ನು ಸ್ವಲ್ಪ ಕಾಂಪೌಂಡಿಗೂ ವ್ಯವಸ್ಥೆ ಮಾಡಿಕೊಟ್ರೆ ಹುಡುಗರಿಗೆ ಅನುಕೂಲ ಆಗತ್ತಂತೇಳಿ ನಾನು ಇಲಾಖೆಯವರು ಸ್ವಲ್ಪ ಈ ಸ್ಕೂಲಿನ ಕಡೆ ನೋಡಿಬಿಟ್ಟು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಹುಡುಗರಿಗಾದರೂ ಅನುಕೂಲ ಆಗತ್ತಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ರಿ ಸರ್ ಪ್ಲೀಸ್. ಕಾರಣಕ್ಕಾಗಿ ಹುಡುಗರೆಲ್ಲ ರೋಡ್ ಮೇಲೆ, ಮನೆ ಕಡೆ ರೋಡ್ ಕಡೆ ಎಲ್ಲ ಹೋಗಿ ಏನನ್ನ ಹೆಚ್ಚು ಕಡಿಮೆ ಆಯ್ತಂದ್ರೆ ಸ್ಕೂಲ್ ಮೇಲೆ ಬರುತ್ತೆ. ಈ ವ್ಯವಸ್ಥೆ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ಏನಾನ ಮಾಡಿ ಒಂದು ಬಾತ್ರೂಮ್ ಕಟ್ಟಿಸ್ಕೊಟ್ರೆ ಅನುಕೂಲ ಆಗತ್ತೆ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಸ್ವಲ್ಪ ಕೊಡ್ರಿ ಸರ್ ಈ ಸ್ಕೂಲಿಗೆ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ನಮ್ಮ ಹೆಸರು ಚೈತ್ರ ಅಂತ. ನಮ್ಮ Kurudihalli Lambani L P school, government school ಇದೆ ಸರ್. ಮಕ್ಕಳಿಗೆ ಇಬ್ಬರು ಟೀಚರ್ ಇದ್ದಾರೆ, ಹೆಣ್ಮಕ್ಳು ಟೀಚರು. ಅವರಿಗೆ ಶೌಚಾಲಯ ಇಲ್ಲ, ಕಾಂಪೌಂಡ್ ಸರಿ ಇಲ್ಲ. ಸ್ಕೂಲಿಂದ ಮನೆಗೆ ಬರಬೇಕು, ಇಲ್ಲಾಂದರೆ ರಸ್ತೆ ಪಕ್ಕನೇ ಸ್ಕೂಲ್ ಇದೆ ಸರ್. ರಸ್ತೆ ಮೇಲೆ ರಸ್ತೆ ದಾಟಿ ಏನಾದರೂ ಸ್ಕೂ ಮಕ್ಕಳಿಗೆ ಅಪಘಾತ ಆಗ್ಬೋದು. ಈ ಶೌಚಾಲಯದಲ್ಲಿ ಚೇಳು ಏನಾದರೂ ಕ್ರಿಮಿ ಕೀಟಗಳು ಬಂದು ಮಕ್ಕಳಿಗೆ ತೊಂದರೆ ಮಾಡ್ಬೋದು. ಭಾಳ ಸಮಸ್ಯೆ ಇದೆ ಸರ್. ಭಾಳ ವರ್ಷದಿಂದ ಎಲ್ರಿಗೂ ಅರ್ಜಿ ಹಾಕಿದ್ದೀವಿ, ಟೀಚರ್ಸ್ ಅರ್ಜಿ ಹಾಕಿದ್ದಾರೆ, ಯಾರೂ ರೆಡಿ ಮಾಡಿಕೊಡ್ತಿಲ್ಲ. ಇನ್ಮೇಲಿಂದ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಅಡುಗೆ ಮಾಡೋರಿಗೆ, ಅಡುಗೆ ಮಾಡೋ ಸಿಬ್ಬಂದಿಗೆ, ಟೀಚರ್ಸ್ಗೆ ಎಲ್ರಿಗೂ ಭಾಳ ಪ್ರಾಬ್ಲಮ್ ಆಗಿದೆ ಸರ್. ಕಾಂಪೌಂಡ್ ಬೇಕು, ಶೌಚಾಲಯ ಬೇಕು. ಭಾಳ ವರ್ಷದಿಂದ ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ ಸರ್, ಯಾರೂ ಮಾಡಿಸ್ತಿಲ್ಲ. ಇದು ನಮಗೆ ಬೇಕು ಕಾಂಪೌಂಡ್.
ಈಗ ಸರ್ ಹೇಳಿದ್ವಿ, ಮಾಡ್ಕೊಡ್ತೀವಂತ ಹೇಳಿದ್ರು. ಇಲ್ಲೇನು ಬೋರ್ಡ್ ಹಾಕಿದ್ರು ಸರ್, ಅದು ಬೋರ್ಡ್ ಕಿತ್ತೇ ಹೋಗ್ಬಿಟ್ಟಿದೆ. ಅದ್ರ ಬಗ್ಗೆ ನಮಗೂ ಅಷ್ಟೊಂದು ಬರ್ತಾ ಇಲ್ಲ. ಬರುತ್ತೆ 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 ಅಂತ ಹೇಳ್ತಿದ್ದಾರೆ, ಬರಂಗಿಲ್ಲ. ಅದು ಯಾವಾಗ ಆಗತ್ತೋ ಏನು ಕತೆನೋ ಗೊತ್ತಾಗ್ತಾ ಇಲ್ಲ ಸರ್.
ಬರಂಗಿಲ್ಲ, ಮಾಡ್ಸಂಗಿಲ್ಲ ಸರ್. ಹ್ಞೂ ಅದೊಂದು ಬೋರ್ಡ್ ಹಾಕ್ಸಿದ್ರು, ಅಲ್ಲೇ ಬಿಟ್ಟಿದ್ರು ಅದು.
ಬೋರ್ಡ್ ಹಾಕಿ ಅಲ್ಲೇ ಬಿದ್ದೈತೆ ಸರ್ ಅದು. ಅದು ಬೇರೆ ಗಲೀಜು.
ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೆ ಇದೆ ಸರ್. ಅದು ರಸ್ತೆ ಇದೆ, ಅದೇ ಪ್ರಾಬ್ಲಮ್. ರಸ್ತೆ ದಾಟ್ ಹೋದಾಗ ಹುಡುಗರಿಗೆ ಏನಾದರೂ ಆದರೆ ಜವಾಬ್ದಾರಿ ಇವಾಗ ಯಾರು ಹೊತ್ಕೊಂತಾರೆ ಸರ್? ಇವಾಗ ಅಧ್ಯಕ್ಷರು ಚೇಂಜ್ ಆಗ್ತಾರೆ, ಮೆಂಬರ್ ಚೇಂಜ್ ಆಗ್ತಾರೆ, ಮತ್ತು ಇದು ಅವ್ರ ಎಲೆಕ್ಷನ್ ಅವರೆಲ್ಲರೂ ಅವರೆಲ್ಲ ಚೇಂಜ್ ಆಗ್ತಾನೆ ಇದ್ದಾರೆ ಸರ್. ನಮ್ಮ ಕಾಂಪೌಂಡ್ ಚೇಂಜ್ ಆಗ್ತಿಲ್ಲ, ಬಾತ್ರೂಮ್ ಚೇಂಜ್ ಆಗ್ತಿಲ್ಲ, ಸ್ಕೂಲಿನ ಸಮಸ್ಯೆ ಚೇಂಜ್ ಆಗ್ತಿಲ್ಲ. ಸಮಸ್ಯೆನ ಪರಿಹಾರ ಮಾಡೋರು ಯಾರೂ ಬರ್ತಿಲ್ಲ ಸರ್. ಇದೇ ಮಾಡಿಸ್ಕೊಡ್ಬೇಕು ಸರ್ ನಮಗೆ.
ನಾನು ಐದನೇ ಕ್ಲಾಸ್ ಓದ್ತಿದ್ದೀನಿ. ನಮ್ಮ ಸ್ಕೂಲಲ್ಲಿ ಶೌಚಾಲಯ ಇಲ್ಲ, ಕಾಂಪೌಂಡ್ ಇಲ್ಲ. ಮಧ್ಯಾಹ್ನ ಊಟ ಬಿಟ್ಟಾದ್ಮೇಲೆ ಸ್ವಲ್ಪ ಆಟ ಆಡ್ತೀವಿ. ಆಟ ಆಡುವಾಗ ಕಾಂಪೌಂಡ್ ನಮ್ಮ ಮೇಲೆ ಬಿದ್ದರೂ ಇದಾಗತ್ತೆ. ನಾವು ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ರೋಡ್ ದಾಟಿ ಹೋಗ್ಬೇಕಾ ಇಲ್ಲ ಆಚೆ ಹೋಗ್ಬೇಕಾ ಅಂತ ನಮಗೆ ಗೊತ್ತಾಗ ನಮ್ಮ ಬಾತ್ರೂಮು ಕಾಂಪೌಂಡು ಎಲ್ಲ ಮಾಡ್ಕೊ.
ಯಾ ಎಲ್ಲರೂ ಬರ್ತಾರೆ, ನೋಡ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಸುಮ್ಮನೆ ಹೋಗ್ಬಿಡ್ತಾರೆ. ಮಿಸ್ ಅವ್ರು ಎಷ್ಟು ತಾಲೂಕ್ ಪಂಚಾಯತಿಗೆ ಎಲ್ರಿಗೂ ಯಾವ್ದಾದ್ರು ಏನೋ ಬರ್ದು ಬರ್ದು ಎಲ್ಲ ಕಳಿಸ್ತಾರೆ. ಆದರೂ ಯಾರು ಬಂದು ಮಾಡ್ತೀವಂತ ಹೇಳ್ತಾರೆ, ಆಮೇಲೆ ಏನೋ ಹೋಗ್ಬಿಡ್ತಾರೆ ಸುಮ್ಮನೆ. ನಾವು ವಾಶ್ರೂಮ್ ಮಾಡೋಕೆ ಎಲ್ಲಿ ಹೋಗ್ಬೇಕು? ಕಾಂಪೌಂಡ್ ಎಲ್ಲ ನಮಗೆಲ್ಲ ಮಾಡ್ಕೊ.